ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾದ ಸುಕ್ಷೇತ್ರ ಮಡ್ನಾಳ್ ಗ್ರಾಮದ ಸಮಸ್ತ ಸದ್ಭಕ್ತ ಶರಣ ತಂದೆ ತಾಯಂದಿರಿಗೆ ಅನಂತ ಶರಣುಗಳನ್ನು ಸಮರ್ಪಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪ್ರವೇಶವಾಗೋಣ. ದಾಸೋಹದ ಮನೆಗೆ ಬೋರ್ಡನ್ನು ಹಾಕಿದರು. ಏನಂತ ಲಕ್ಷ ಕೊಡ್ರಿ. ಇವತ್ತು 1001 ರೂಪಾಯಿ ಕೊಟ್ಟರೆ ಗಂಡು ಮಗು. ಎಂತ ಪಾವರ್ ನೋಡ್ರಿ ಶರಣ ಬಸವೇಶ್ವರದು. ಸುಮ್ಮನೆ ಏನ್ರಿ, ಜಗತ್ತಿನೊಳಗ ಅಚಂದ್ರಾರ್ಕವಾಗಿ ಹೆಸರು ಉಳಿಬೇಕಂದ್ರೆ ಸುಮ್ಮನೆ ಅಲ್ಲ. 1001 ರೂಪಾಯಿ ಕೊಟ್ಟರೆ ಗಂಡು ಮಗು, 501 ರೂಪಾಯಿ ಕೊಟ್ಟರೆ ಹೆಣ್ಣು ಮಗು, ಬೇಕಾದವರು ಪಡ್ಕೊಂಡು ಹೋಗ್ಬೋದು, ನನ್ನ ದಾಸೋಹಕ್ಕೆ ಹಣ ಕೊಡಬೇಕು ಅಂದ ತಕ್ಷಣವೇ ಭಕ್ತಸ್ತೋಮ ಆಗಿನ ದಿನಮಾನದೊಳಗೆ 1000 ರೂಪಾಯಿ 500 ರೂಪಾಯಿ ಕೊಡೋದಂದ್ರೆ ಬಹಳ ಕಷ್ಟ. ಶ್ರೀಮಂತರಿದ್ದವರು ಮಕ್ಕಳಿಲ್ಲದವರು ಬಂದು ಬಂದು ಕೊಡ್ತಿದ್ರು, ದಾಸೋಹಕ್ಕೆ ಕೊಟ್ಟು ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಿದ್ರು. ಈ ಸುದ್ದಿ ಎಲ್ಲಿ ಮುಟ್ತಂತಂದ್ರೆ ದಿಶದಿಕ್ಕಿಗಳಿಗೆ ಹರಡಿತ್ತು ಶರಣರ ಬಸವ ಈ ಒಂದು ಅಗಾಧವಾದ ಮಹಿಮೆ. ಹುಮನಾಬಾದ ಅಂತಕ್ಕಂಥ ಹುಮನಾಬಾದದಲ್ಲಿ ಒಬ್ಬ ಭಕ್ತ ಈ ಸುದ್ದಿಯನ್ನು ಕೇಳಿದ. ಈ ಕಲಬುರಗಿಯಲ್ಲಿ ಶರಣ ಬಸವೇಶ ಅಂತೆ ಗಂಡು ಮಗು ಬೇಕಂದ್ರೆ 1000 ರೂಪಾಯಿ ಕೊಡಬೇಕಂತೆ, ಹೆಣ್ಣು ಮಗು ಬೇಕಂದ್ರೆ 500 ಕೊಡಬೇಕಂತೆ. ನನಗೆ ಅವನಿಗಿಬ್ಬರು ಹೆಂಡಂದಿರು. ಲಕ್ಷ ಕೊಡ್ರಿ ಸ್ವಲ್ಪ. ಇಬ್ಬರು ಹೆಂಡಂದಿರು, ಇಬ್ಬರಿಗೂ ಮಕ್ಕಳಾಗಿರಲಿಲ್ಲ. ಆ ಒಂದ ನನ್ನ ಇಬ್ಬರು ಹೆಂಡಂದಿರಿಗೂ ಒಂದೊಂದು ಗಂಡು ಮಗು ಬೇಕು ಅಂತ ಹೇಳಿ ಬರ್ತಾನೆ. ಯಾರು? ಆ ಹುಮ್ನಾಬಾದದ ಸಮೀಪದಲ್ಲಿರ್ತಕ್ಕಂಥ ಕಮಲಾಪುರದ ಭಕ್ತ. ಒಂದು ದಿನ ಮತ್ತೋರ್ವ ಭಕ್ತನು ಬಂದ ಕಮಲಾಪುರದ ತಿಮುದ ತಿಂದೆರಗಿ ಶಿವ ಶರಣರಡಿಗಳಿಗೆಂದನಲ್ ದೇವಾ, ಕಂದರೀರ್ವರು ಕರುಣಿಸೈ ನಿನಗಿಂದೆರಡು ಸಹಸ್ರ ನಾಣ್ಯವ ತಂದು ಕೊಡುವೆನ್ಯಲ್ಕೆ ಖರ್ಜುರಗಳನ್ನಿತ್ತು ಖರ್ಜೂರಗಳನ್ನಿತ್ತು. ಶರಣ ಬಸವೇಶ್ವರ ಮಹಾರಾಜ ಕಿ. ಶರಣ ಬಸವನ ಆ ಸುದ್ದಿಯನ್ನು ಕೇಳಿ ಬಂದು ಶರಣ ಬಸವರಿಗೆ ಪಾದಕ್ಕೆ ಎರಗಿ ಅಂತಾನೆ, ಯಪ್ಪ, ನನಗೆ ಇಬ್ಬರೂ ಹೆಂಡಂದಿರು, ಇಬ್ಬರಿಗೂ ಮಕ್ಕಳಾಗಿಲ್ಲ, ನನಗೆ ಎರಡು ಗಂಡು ಮಕ್ಕಳು ಬೇಕು ಅಂತ ಹೇಳಿ 2002 ರೂಪಾಯಿಗಳನ್ನ ಶರಣರ ಪಾದಕ್ಕೆ ದಾಸೋಹಕ್ಕೆ ಕೊಟ್ಟು ಬೇಡ್ಕೋತಾನೆ.
ಬೇಡಿಕೊಂಡಾಗ ಶರಣ ಬಸವೇಶ್ವರ ಕರುಣಾಮೂರ್ತಿ ಬೇಡಿ ಬಂದವರನ್ನ ಎಂದೆಂದೂ ಮರಳಿ ಕಳಿಸಿಲ್ಲ. ಅವರ ಮನವನ್ನು ಅರಿತು, ಅಪ್ಪ ನಿನಗೆ ಎರಡು ಮಕ್ಕಳು ಬೇಕಲ್ಲ, ಆಯಿತು, ತೆಗೆದುಕೋ ಈ ಖರ್ಜೂರವರ ಪ್ರಸಾದವನ್ನ. ಪ್ರಸಾದವೆಂದರೆ ಸಾಮಾನ್ಯವಲ್ಲ. ಹೇಳ್ತಾರೆ ಶರಣ ಬಸವೇಶ, ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಪ್ರಸಾದವನ್ನು ಸ್ವೀಕಾರ ಮಾಡೋದರಿಂದ ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಸ್ಯೋಪಜಾಯತೆ, ಪ್ರಸನ್ನ ಚೇತಸೋ ಹ್ಯಾಶುರ್ಬುದ್ಧಿ ಪರ್ಯವತಿಷ್ಠತೆ. ನೋಡ್ರಿ, ಪ್ರಸಾದ ಇಲ್ಲಿ ನೀವೆಲ್ಲರೂ ಪ್ರಸಾದ ಮಾಡ್ತೀರಿ. ಇಲ್ಲಿ ಭಕ್ತಸ್ತೋಮ ಪ್ರಸಾದ ಮಾಡಿಸಿರ್ತಾರೆ, ನೀವು ಪ್ರಸಾದಕ್ಕೆ ಕೊಡ್ತೀರಿ. ನಿಮ್ಮ ನಿಮ್ಮ ಮನೆಯಾಗ ತಿನ್ನೋದು ಬೇರೆ, ನಿಮ್ಮ ಮನೆಯೊಳಗೆ ತಿಂತಕ್ಕಂಥದ್ದು ನೀವು ಮಾಡೋದು ಅನ್ನ, ಊಟ, ಕೂಳ ಏನೇನು ಅನಿಸ್ಕೊಳ್ತದೆ. ಆದ್ರೆ ಇಲ್ಲಿ ಬಂದಿರತಕ್ಕಂಥ ಪ್ರಸಾದ, ಗುರುಗಳು ಕೊಟ್ಟಿರ್ತಕ್ಕಂಥ ಪ್ರಸಾದ, ಇಲ್ಲಿ ಮಾಡಿರುವ ಚನ್ನಬಸವೇಶ್ವರರ ಮಹಾಪ್ರಸಾದ, ದಯವಿಟ್ಟು ಲಕ್ಷ್ಯ ಇಟ್ಕೊಳ್ರಿ, ಯಾರು ಕೆಡಿಸಬಾರ್ದು. ಇದು ಲಕ್ಷದೊಳಗಿರ್ಬೇಕು. ಎಲ್ಲಾರ ಸೊಕ್ತನ ಮಾಡಿ, ಏನಾರ ಮಾಡಿ, ಹೆಂಗಾರ ಮನ್ಯಾಗ ಮಾಡಿದಂಗೆ ಮಾಡಿ, ಇಲ್ಲಿ ಏನಾರ ಒಂದಿಟ್ಟು ಉಂಡ ಉಳಿದದ್ದನ್ನ ಎಲ್ಲಾರ ಚೆಲ್ಲಿ ಹೋದ್ರಿ ಅಂದ್ರೆ ನಿಮ್ಮ ಮನೆಯೊಳಗೆ ಅನ್ನದ ಕೊರತೆ ಆಕತಿ. ನೆನಪಿಟ್ಟುಕೋರಿ, ಅನ್ನದ ಕೊರತೆ ಆಕತಿ. ಅದಕ್ಕೆ ಎಂದು ಪ್ರಸಾದ ಕೆಡಿಸಬೇಡ್ರಿ. ಇವತ್ತು ಗುಡಿ ಒಳಗೆ ಬಂದು ಕ್ಯಾಸ್ ನೀವು ಪ್ರಸಾದ ಇಸ್ಕೋಬೇಕಂದ್ರೆ ಹಿಂಗೆ ಮಾಡ್ತಿರೋ ಏನು ಹಿಂಗೆ ಮಾಡ್ತಿರೋ? ಅಷ್ಟು ವಜ್ಜಿರ್ತದ ಅದು? ಇಲ್ಲ, ಅದ್ರ ಮಹತ್ವ ಭಾಳ ದೊಡ್ಡದದ. ಅದ್ರ ಮಹತ್ವ, ಅದ್ರ ಶಕ್ತಿ ಭಾಳ ದೊಡ್ಡದದ ಪ್ರಸಾದದ್ದು. ಅದು ಹೇಳುವುದು ಭಾಳದ ಇರಲಿ. ಹೇಳಿದರು ಶರಣ ಬಸವೇಶ, ಪ್ರಸಾದವೆಂದರೆ ಸಾಮಾನ್ಯವಲ್ಲ, ತೆಗೆದುಕೋ ಇವರ ಪ್ರಸಾದವನ್ನು ಕೊಡು ನಿನ್ನ ಇಬ್ಬರು ಹೆಂಡಂದ್ರಿಗೆ ಬಂದೊಂದು. ಈ ವರ್ಷ ವರಪ್ರಸಾದದ ಕರುಣೆಯಿಂದ, ಈ ವರಪ್ರಸಾದದ ಅನುಗ್ರಹದಿಂದ ಒಂದು ವರ್ಷ ತುಂಬುದ್ರಲ್ಲಿ ಇಬ್ಬರಿಗೂ ಒಂದೊಂದು ಗಂಡು ಮಕ್ಕಳಾಗ್ತಾವಂತ ಆಶೀರ್ವಾದ ಮಾಡಿ ವರಪ್ರಸಾದವನ್ನು ಕೊಟ್ಟರು. ಹೋದ ಕಮಲಾಪುರಕ್ಕೆ ಈ ಭಕ್ತ ಹೋಗಿ ಇಬ್ಬರೂ ಹೆಂಡಂದ್ರಿಗೆ ಒಂದೊಂದು ವರಪ್ರಸಾದ ಖರ್ಜೂರವನ್ನು ಕೊಟ್ಟ, ಉತ್ತತ್ತಿ ಹಣ್ಣನ್ನ, ಕಾರಿಕ್. ಸಣ್ಣವಳು ಬಹಳ ಭಕ್ತಿ, ಶರಣರು, ಮಹಾತ್ಮರು, ಸಂತರು, ಸಂಸ್ಕಾರ, ಸತ್ಸಂಗ ಸಣ್ಣವಳಿಗಿತ್ತು. ಸಂಸ್ಕಾರ ಬೇಕು. ಸಂಸ್ಕಾರಹೀನ ಜೀವನದಲ್ಲಿ ನಡೆಯಂಗಿಲ್ಲ. ಯಾರಿಗೆ ಶಾಸ್ತ್ರ, ಶ್ರವಣ, ಸತ್ಸಂಗ, ಮಹಾತ್ಮರು, ಗುರುಗಳು, ಮಠ, ಮಂದಿರ ಇದಿರಂಗಿಲ್ಲ, ಅವರಿಗೆ ಸಂಸ್ಕಾರ ಇಲ್ಲ ಅಂತ ತಿಳ್ಕೊಬೇಕು. ಅವ್ರು ಯಾರು ಹೇಳಿದ್ರು ಕೇಳಂಗಿಲ್ಲ. ಆದರೆ ಇಬ್ಬರು ಹೆಂಡಂದಿರಿಗೆ ಒಂದೊಂದು ಉತ್ತತ್ತಿಯನ್ನ, ಖರ್ಜೂರವನ್ನು ಕೊಟ್ಟ ಸಣ್ಣ ಸೊಸಿ, ಸಂಸ್ಕಾರವಂತ ಸೊಸಿ. ಓಹೋ, ಶರಣ ಬಸವೇಶ್ವರ ಕೊಟ್ಟಾರಂದ್ರೆ ನನ್ನಪ್ಪ ನನ್ನ ಮ್ಯಾಲ ಕರುಣಾ ಮಾಡ್ಯಾನಂತ ಹೇಳಿ ನಮ್ಮಪ್ಪನ ವರಪ್ರಸಾದವನ್ನು ನಾನು ಸ್ವೀಕಾರ ಮಾಡ್ಬೇಕಂತ ಹೇಳಿ ಆ ಖರ್ಜೂರನ್ನು ಸ್ವೀಕಾರ ಮಾಡಿಬಿಟ್ಲು, ತಿಂದಳು.
ದೊಡ್ಡಕ್ಕಿಗೆ ಏನು ಕೊಟ್ಟ ನೋಡ ಇವ ಗಂಡ, ಆಕಿ ದೊಡ್ಡಕ್ಕಿ ತಿನ್ನಬೇಕು ಬೇಡ್ರು ಪ್ರಸಾದ. ಶರಣರ ವರಪ್ರಸಾದವನ್ನು ಸ್ವೀಕಾರ ಮಾಡದೆ ನಮ್ಮ ತಾಯಂದ್ರಿಗೆ ಒಂದು ಕೆಟ್ಟ ಹ್ಯಾಬಿಟ್ ಅಂದ್ರೆ ಚಟ ಏನು, ಏನಾರ ಒಂದು ವಸ್ತು ಸಿಕ್ತಂದ್ರೆ ಹೋಗಿ ಬಾಜು ಮನೆಗೆ ತೋರಿಸೋದು. ನಿಮಗೆ ಬಾಜು ಮನೆಗೆ ತೋರಿಸೋ ಚಟ ಭಾಳ. ಯಾಕ ಬೇಸಿ ಐತೆನವ ನೋಡುವ, ಅದು ಪತ್ಲಾ ತರಲಿ ಜಂಪರ್ ತರಲಿ ಹೋಗಿ ತೋರಿಸಿ ಬಿಡಿ. ಯಾಕ ಬೇಸಿ ಐತೆನವ ನೋಡು, ಯಾಕ ನಿಮ್ಮ ತಮ್ಮ ತಂದ ನೋಡು, ಅವ್ವಾ ಏನು ತೋರ್ಸೋದು ತೋರ್ಸೋದು ಎಲ್ಲ ಬಾಜು ಹೋಗಿ ಹೋಗ್ಯವ. ಬಾಜು ತೋರ್ಸಿರಿ ಅಂದ್ರೆ ನೀವು ಬಾಜು ಮನೆಯವ್ರು ಚಲೋ ಅದಾರ ಅಂತ ನೀವು ತಿಳ್ಕೊಂಡಿರಬಹುದು. ಇಲ್ಲೆಲ್ಲರ ಹೇಳೋದು ಆ ಕಡೆ ನಮ್ಮ ಕಡೆ ಸುದ್ದಿ. ಬಾಜು ಒಳಗೆ ಮಸಿತಿರ್ತಾರಂತವ್ರು. ಈಕೆ ಏನು ಖರ್ಜೂರ ಕೊಟ್ಟ ಗಂಡ ಕೊಟ್ಟ ತಕ್ಷಣವೇ ನೆಟ್ಟಗ ಅದನ್ನು ತಗೊಂಡು ತಿನ್ನದೆ ಪ್ರಸಾದ ಸ್ವೀಕಾರ ಮಾಡದೆ ಪಕ್ಕದ ಮನೆಗೆ ಹೋಗಿ ಹೇಳ್ತಾಳೆ, ಅಕ್ಕ ನಮ್ಮ ಯಜಮಾನರು ನಿನ್ನೆ ಕಲಬುರಗಿಗೆ ಹೋಗಿದ್ರಂತೆ, ಅಲ್ಲೊಬ್ಬ ಶರಣ ಬಸಪ್ಪ ಅಂತ ಅವ ಪ್ರಸಾದ ಕೊಟ್ಟು ಕಳ್ಸ್ಯಾನಂತ, ವರ್ಷ ತುಂಬದ್ರೊಳಗೆ ಮಕ್ಕಳಕ್ಕವಂತ ನೋಡಿಲ್ಲಿ ಪ್ರಸಾದ ಕೊಟ್ಟಾನೆ ಅಕ್ಕ ಖರ್ಜೂರ. ಆಕೆ ಅಂದ್ಲು, ಅಲಲಲಲಲ, ಶರಣ ಬಸವೇಶವರ ಪ್ರಸಾದ ಕೊಟ್ಟಾನಂದ ಮ್ಯಾಲ ವರ್ಷ ತುಂಬುದ್ರೊಳಗಾಗಿ ಮಕ್ಕಳಾಗೋದು ಗ್ಯಾರಂಟಿ ಆಗೇ ತೀರ್ತದ, ಶರಣರ ಶಕ್ತಿ ಅಂತದ್ದದ, ಮಕ್ಕಳ ಆಗೇ ತೀರ್ತದ ಈಗಂತ ತಿಳ್ಕೊಂಡು ಮಕ್ಕಳ ಆಗಬಾರದು ಈಗಂತ ಏನು ಮಾಡಿಳು ಅಂದ್ರೆ, ಏ ಹುಚ್ಚಿ ಅಂದ್ಲು, ಏ ಹುಚ್ಚಿ, ಒಂದೀಟ್ರ ಬುದ್ಧಿ ಅದ ನಿನಗ, ಯಾವ ಶರಣಪ್ಪ ಅಂತ ಈಕಿಗೆ ವರಪ್ರಸಾದ ಕೊಟ್ಟಂತ ಈಗ ತಿಂದ್ರೆ ಮಕ್ಕಳಕ್ಕವಂತ, ಹುಚ್ಚಿ ಊರು ಹುಚ್ಚವ ತಿಂದ್ಗಿಂದಿ ಹೋಗ್ ಎಲ್ಲಾರ ಹೊರಗೆ ಒಯ್ಯ ಅದನ್ನು ಅಂದು ಬಿಟ್ಲು. ಯಕ್ಕ ನೀ ಹೇಳಿ ಚಲೋ ಮಾಡಿದ್ ನೋಡುವ ಅಂತಿದ್ ಹುಚ್ಚಿ. ಹುಚ್ಚುಗಳು ಇರ್ತಾವ ಒಂದೊಂದೇವ, ಅವು ಗೊತ್ತಿರೋದಿಲ್ಲ ಮಹಾತ್ಮರದು. ಹುಚ್ಚಿ ಹೊಲಕ್ಕೆ ಹೋತಿ, ಹೊಲಕ್ಕೆ ಹೋದ ಮ್ಯಾಲ ಹೊಲದಾಗ ಒಂದು ಹುತ್ತಿತ್ತವ ವಾಲ್ಮೀಕಿ ಹಾವಿನ ಹುತ್ತು. ಆ ಹುತ್ತಿನೊಳಗೆ ಏನು ಶರಣಪ್ಪ ಕೊಟ್ಟಿದ್ದ ಪ್ರಸಾದ, ಆ ಪ್ರಸಾದವನ್ನು ಹೋಗಿ ಖರ್ಜೂರನ್ನು ಹೋಗಿ ಹುತ್ತಿನ್ಯಾಗ ಒಗದು ಬಿಟ್ಟಳ್ರಿ. ಏನು ಹುತ್ತಿನ್ಯಾಗ ಒಗದಳು ಗೊತ್ತಿಲ್ಲದಂಗ ಮನೆಗೆ ಬಂದ್ಲು. ಹುತ್ತಿನೊಳಗನ ಬೆಳೆಯಾಕೈತ್ ನೋಡ್ರಿ ಶರಣಪ್ಪನವರ ವರಪ್ರಸಾದದ ಮಗು ಹುತ್ತಿನೊಳಗ ಬೆಳೀತಿತ್ತು. ಇಲ್ಲಿ ಶರಣರ ಸ್ವಪ್ನದಲ್ಲಿ ಬಂದು ಆ ಮಗು ಅಂತಿತ್ತಂತೆ, ಯಜ್ಜ ನನ್ನ ಜಡಿ ಯಾವಾಗ ತೆಗಿತಿ ಯಜ್ಜ ನೀನು, ಯಜ್ಜ ನನ್ನ ಜಡಿ ಯಾವಾಗ ತೆಗಿತಿ? ಶರಣರ ಸ್ವಪ್ನದೊಳಗ, ಇಲ್ಲಿ ಶರಣಪ್ಪನವರ ಸ್ವಪ್ನದೊಳಗ ಅಂತಿತ್ತಂತೆ. ವರ್ಷ ತುಂಬಿತು. ವರ್ಷ ತುಂಬಿದ ತಕ್ಷಣವೇ ಸಣ್ಣ ಹೆಂಡತಿಗೆ ಒಂದು ಗಂಡ ಮಗುವಾಯಿತು ಶರಣರ ಪ್ರಸಾದದಿಂದ. ದೊಡ್ಡ ಹೆಂಡತಿಗೆ ಮಕ್ಕಳಾಗ್ಲಿಲ್ಲಲ್ಲ, ಮಗ ಹುಟ್ಲಿಲ್ಲಲ್ಲ. ಅವಾಗಂತಾನೇ ಆ ಯಜಮಾನ, ಶರಣರ ಮಾತು ಸುಳ್ಳಾಯಿತು ನೋಡ್ರಿ. ಗೊತ್ತಿಲ್ಲ, ಋಷಿ ಆಡಿದ ಮಾತು ಎಂದು ಹುಸಿ ಹೋಗುವುದಿಲ್ಲ, ನೆನಪಿಟ್ಟುಕೋರಿದನ್ನು.
ಏನವತ್ತು ಚನ್ನಬಸವೇಶ್ವರ ಮಹಾಸ್ವಾಮಿಗಳವರು ಈ ಪುಣ್ಯ ಸ್ಥಾನದಲ್ಲಿ ಏನು ಸಂಕಲ್ಪ ಮಾಡಿದಾರಲ್ಲ, ಅವ್ರು ಏನೊಬ್ಬ ಮಹಾತ್ಮ ಏನು ಸಂಕಲ್ಪ ಮಾಡಲ್ಲ, ಸತ್ಯ ಸಂಕಲ್ಪವನ್ನು ಈಡೇರಿಸುವುದಕ್ಕಾಗಿ ಅಲ್ಲಮ ಪ್ರಭುಲಿಂಗೇಶ್ವರ ಒಂದು ಈ ಕಾರ್ಯವನ್ನು ಮಾಡಕತ್ತರ ಪುಣ್ಯಾತ್ಮರೇ. ಭವ್ಯವಾದ ವೈಭವದ ಕಾರ್ಯಕ್ರಮ ಇಲ್ಲಿ ನಡಿಲಿಕ್ಕತ್ತದ. ಪ್ರಸಾದ ನಡೆದದ, ದಾನ ನಡೆದದ, ಧರ್ಮ ನಡೆದದ, ಪುಣ್ಯದ ಕಾರ್ಯಗಳು, ಪುಣ್ಯ ಸಂಗ್ರಹ ನಡೆದದ. ಎದಕ್ಕೆ? ಮಹಾತ್ಮನ ಸತ್ಯ ಸಂಕಲ್ಪ, ಋಷಿ ಆಡಿದ ಮಾತು ಎಂದೂ ಹುಸಿ ಹೋಗಂಗಿಲ್ಲ. ಬೇಡಿ ಬಂದವ್ರಿಗೆ ಚೆನ್ನ ಒಳ್ಳೇದನ್ನೇ ಮಾಡಿದನೆ ಚನ್ನಬಸವೇಶ, ಕೆಟ್ಟ ಬಯಸಿದವರಿಗೆ ಕೆಟ್ಟ ಆಗ್ಯದ. ಮಹಾತ್ಮರ ಮೇಲೆ ವಿಶ್ವಾಸ ಇಡಬೇಕು. ಶರಣರ ಮಾತು ಸುಳ್ಳಾಯ್ತು ಅಂತ ತಿಳ್ಕೊಂಡು ಬಂದ ಕಮಲಾಪುರದಿಂದ ಕಲಬುರಗಿಗೆ ಬಂದು ಶರಣರಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ನೀವು ಕೊಟ್ಟಿರುವ ವರಪ್ರಸಾದ ವ್ಯರ್ಥವಾಯಿತು ಅಂದಾಗ ಶರಣ ಬಸವೇಶ ಅಂತಾನೆ, ಯಾಕೋ ಭಕ್ತ, ಯಾಕೆ ವ್ಯರ್ಥವಾಯಿತು? ಒಬ್ಬಳಿಗೆ ಗಂಡು ಮಗು ಆಗ್ಯದ, ಇನ್ನೊಬ್ಬಳಿಗೆ ಆಗಿಲ್ಲ, ಹುಸಿ ಹೋಗ್ಯದ ನಿನ್ನ ಮಾತು ಶರಣಪ್ಪ ಅಂದಾಗ ಶರಣ ಬಸವೇಶ್ವರ ಅಂತಾರೆ, ಇಲ್ಲ, ಸಾಧ್ಯನೇ ಇಲ್ಲ, ನಾನು ಕೊಟ್ಟಿರುವ ವರಪ್ರಸಾದ ಹುಸಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ? ಹರನ ರೂಪಿ ಶರಣ ಬಸವ, ನಡೆ ನಿನ್ನೂರಿಗೆ ಹೋಗೋಣ ಅಂತಂದ್ರು. ಶರಣ ಬಸವೇಶ್ವರನು ಕರ್ಕೊಂಡು ಹೊರಟರು ಕಮಲಾಪುರಕ್ಕೆ. ಕಮಲಾಪುರಕ್ಕೆ ಹೋದ ಮೇಲೆ ನಿನ್ನ ಹೊಲ ಎಲ್ಲದ ಕೇಳಿದರು ಶರಣರು. ನನ್ನ ಹೊಲ ಇಲ್ಲದೆಯಪ್ಪ, ನಡಿ ನಿನ್ನ ಹೊಲಕ್ಕೆ ಹೋಗೋನು. ಹೊಲಕ್ಕೆ ಕರೆದುಕೊಂಡು ಹೋದರು. ಹೊಲಕ್ಕೆ ಕರೆದುಕೊಂಡು ಹೋಗಿ ನೋಡ್ತಾರೆ, ಹೊಲದಲ್ಲಿ ಹಾವಿನ ಹುತ್ತೆ ನಿತ್ತಲ್ಲ, ಹುತ್ತಿನ ಪಕ್ಕದಲ್ಲಿ ಹೋಗಿ ನಿಂತು ನೋಡಿದರು. ಜ್ಞಾನ ದೃಷ್ಟಿ, ತ್ರಿಕಾಲ ಜ್ಞಾನ, ತಮ್ಮ ದಿವ್ಯ ದೃಷ್ಟಿಯಿಂದ, ದಿವ್ಯ ಚಕ್ಷುವಿನಿಂದ ನೋಡ್ತಾರೆ. ಇವತ್ತು ನಮ್ಮ ಗದುಗಿನ ಅಂಧನಾಥರ ತಂದೆಯಾಗಿರ್ತಕ್ಕಂಥ ಪುಟ್ಟರಾಜ ಕವಿಗವಾಯಿಗಳವರಿಗೆ ಕಣ್ಣು ಇರಲಿಲ್ಲ. 13 ವಾದ್ಯಗಳನ್ನು ಬಾರಿಸ್ತಿದ್ರು. ನೆನಪಿಟ್ಕೋರಿ, 13 ವಾದ್ಯಗಳನ್ನು ಬಾರಿಸ್ತಿದ್ರು. ಅಷ್ಟೇ ಅಲ್ಲ, 3 ಭಾಷೆಯೊಳಗೆ ಪುರಾಣ ಬರೆದಾರ. ಕಣ್ಣಿಲ್ಲ, ಹೊರಗಿನ ಕಣ್ಣು ತಗೊಂಡು ಏನು ಮಾಡೋದು? ಒಳಗಿರ್ತಕ್ಕಂಥ ಕಣ್ಣ ಬೇರೆ ಆದ ಜ್ಞಾನ ಚಕ್ಷು ಒಳಗಿನ ಕಣ್ಣಿನಿಂದ ಬರೆದಾರೆ ಪುಣ್ಯಾತ್ಮರು. ಒಳಗಿನ ಕಣ್ಣಿನಿಂದ ನೋಡುವ ಶಕ್ತಿ ಅವ್ರಿಗಿರ್ತದೆ. ನೋಡಿದರು ತಮ್ಮ ದಿವ್ಯ ಚಕ್ಷುವಿನಿಂದ, ಏ ಭಕ್ತ ಬಾ, ಒಂದಿಷ್ಟು ಹಾಲು ತರಿಸು ಅಂದ್ರು. ಹಿಂದೆ ಯಡಿಯೂರು ಸಿದ್ಧಲಿಂಗೇಶ್ವರರನ್ನ ಯಾವ ರೀತಿಯಾಗಿ ಹಾಲಿನಿಂದ ಆ ಹುತ್ತನ್ನ ಹಾಲಿನಿಂದ ಎರೆದ ಹುತ್ತನ್ನ ಕರಗಿಸಿದರೋ ಹಾಗೆ ಶರಣ ಬಸವೇಶ ಹಾಲನ್ನು ತರಿಸಿ ಹಾಲಿನಿಂದ ಹುತ್ತನ್ನ ಕರಗಿಸ್ತಾರೆ. ಹುತ್ತನ್ನ ಕರಗಿಸಿದ ಮೇಲೆ 1 ವರ್ಷದ ಮಗು ಜಡಿ ಬಿಟ್ಟು ಅಂಬೆಗಾಲಚ್ಚೆ ಆ ಹುತ್ತಿನೊಳಗೆ ಆಡ್ತಿತ್ತಂತೆ ಶರಣರವರ ಕೃಪಾ ಪ್ರಸಾದದಿಂದ ಪುಣ್ಯಾತ್ಮರೇ ಆಡ್ತಿತ್ತಂತೆ. ನೋಡಿದರು, ಏನೋ ಭಕ್ತ, ಒಬ್ಬ ಋಷಿಯ ಮಾತು ಖುಷಿ ಆಗ್ತದೆ ಏನೋ, ತಗೋ ನಿನ್ನ ಮಗನನ್ನ, ತಗೋ ನಿನ್ನ ಮಗನನ್ನ. ತೆಗೆದುಕೊಂಡು ಬಂದು ಮಗನ ಕೈಯಿಂದ ಜಡೆ ತೆಗೆಸ್ತಾರೆ. ಕಾರಣ, 1001 ಕೊಟ್ಟರೆ ಗಂಡು ಮಗು, 500 ಕೊಟ್ಟರೆ ಹೆಣ್ಣು ಮಗು ಅಂತ ಬೋರ್ಡ್ ಹಾಕ್ತಿದ್ರು ಶರಣಪ್ಪನವರಂದ್ರೆ ಎಂಥ ಶಕ್ತಿ ಇರಬಾರದು. ಅವರ ಲೀಲಾ ಒಂದ ಎರಡ, ಕಣ್ಣಿಲ್ಲದವರಿಗೆ ಕಣ್ಣನ್ನು ಕೊಟ್ಟ, ಚಿನ್ನ ಬೇಕಂದವರಿಗೆ ಚಿನ್ನವನ್ನು ಕೊಟ್ಟ, ಮಕ್ಕಳು ಬೇಕಂದವರಿಗೆ ಮಕ್ಕಳನ್ನು ಕೊಟ್ಟ, ಬೇಡಂದವರಿಗೆ ಕೊಡದ ಬಿಟ್ಟ. ಏ ಅವೇನು ಕೊಡ್ತಾನ ತಗೋ ಅಂದವ್ರಿಗೆ ಜನ್ಮ ಜನ್ಮಾಂತರದೊಳಗೆ ಮಕ್ಕಳಾಗಂಗಿಲ್ಲ, ಹಂಗ ಮಾಡಿಟ್ಟ.